ಅಕ್ಕನ ಅಂತಿಮ ಕಾರ್ಯ ಮುಗಿಸಿಕೊಂಡು ಕುಟುಂಬದೊಂದಿಗೆ ಮನೆಗೆ ವಾಪಸ್ಸಾಗುತ್ತಿದ್ದ ತಮ್ಮ ಅಪಘಾತದಲ್ಲಿ ಸಾವಿಗೆ ಶರಣಾದ ಘಟನೆ ಅಂಕೋಲಾದಲ್ಲಿ ಸಂಭವಿಸಿದೆ. ಈ ಘಟನೆ ಇಡೀ ಕುಟುಂಬವನ್ನ ಶೋಕಸಾಗರದಲ್ಲಿ ಮುಳುಗಿಸಿದೆ.
ಕಾರವಾರದಲ್ಲಿರುವ ತನ್ನ ಅಕ್ಕನ ನಿಧನ ವಾರ್ತೆ ಕೇಳಿ ಹುಬ್ಬಳ್ಳಿಯಿಂದ ಊರಿಗೆ ಬಂದು ಮೃತಳ ಅಂತಿಮ ಕಾರ್ಯದಲ್ಲಿ ಪಾಲ್ಗೊಂಡು ಕುಟುಂಬ ಸದಸ್ಯರ ಜೊತೆ ಮನೆಗೆ ಮರಳುತ್ತಿದ್ದ ತಮ್ಮ ದಾರಿ ಮಧ್ಯೆ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಸ್ಥಳದಲ್ಲೇ ಮೃತಪಟ್ಟು ಅಕ್ಕನ ಬೆನ್ನಿಗೆ ತಾನೂ ಸಹ ಅಂತಿಮ ಯಾತ್ರೆ ಮುಗಿಸಿದ ದಾರುಣ ಘಟನೆ ಅಂಕೋಲಾದಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ಅರವತ್ಮೂರರಲ್ಲಿ ಸಂಭವಿಸಿದೆ. ಇದೇ ವೇಳೆ ಚಾಲಕ ಸಹಿತ ಕಾರಿನಲ್ಲಿದ್ದ ಉಳಿದ ಮೂವರು ಗಾಯ ನೋವುಗೊಂಡ ದುರದೃಷ್ಟಕರ ಘಟನೆ ಇದಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ಮೂರರ ಅಂಕೋಲಾ ತಾಲೂಕಿನ ಕಂಚಿನ ಬಾಗಿಲ ನವಗದ್ದೆ ಬಳಿ ಸಂಭವಿಸಿದ ಈ ಅಪಘಾತ ಕುರಿತಂತೆ ಚಾಲಕ ಸಂಜೀವ್ ನಾಯ್ಕ್ ಹೇಳುವಂತೆ, ಹೆದ್ದಾರಿಗೆ ಅಡ್ಡವಾಗಿ ಬಂದ ಜಾನುವಾರು ತಪ್ಪಿಸಲು ಹೋಗಿ ಈ ಅಪಘಾತ ಸಂಭವಿಸಿದೆಯಂತೆ. ಚಾಲಕನ ನಿಯಂತ್ರಣ ತಪ್ಪಿದ ಕಾರು ರಸ್ತೆಯ ಬಲಬದಿಗೆ ಪಲ್ಟಿಯಾಗಿದೆ. ಅಪಘಾತದ ತೀವ್ರತೆಗೆ ತಲೆ ಮತ್ತಿತರೆಡೆ ಗಂಭೀರ ಗಾಯ ನೋವುಗೊಂಡ ಸುರೇಶ್ ಶಂಕರ್ ರಾಣೆ ಎನ್ನುವ ಹಿರಿಯ ನಾಗರಿಕ ಮೃತಪಟ್ಟರೆ, ಅವರ ಪತ್ನಿ ಶೈಲಾ ರಾಣಿ, ಕಾರು ಚಲಾಯಿಸುತ್ತಿದ್ದ ಸಂಜೀವ್ ನಾಯ್ಕ್, ಅವನ ಪತ್ನಿ ಶ್ವೇತಾ ನಾಯ್ಕ್ ಅವರಿಗೆ ಗಾಯ ನೋವುಗಳಾಗಿದ್ದು, ಬೆಳಂಬಾರ ತಾಳೆಬೈಲಿನ ರಾಘುಗೌಡ ಅವರ ಖಾಸಗಿ ಆಂಬ್ಯುಲೆನ್ಸ್ ಮೂಲಕ ಗಾಯಾಳುಗಳನ್ನ ತಾಲೂಕಾಸ್ಪತ್ರೆಗೆ ದಾಖಲಿಸಲಾಗಿದೆ. ಮೃತ ಸುರೇಶ್ ರಾಣಿಯ ಪತ್ನಿಯ ಗಲ್ಲ ಮತ್ತು ಕೈಭಾಗಕ್ಕೆ ಗಾಯವಾಗಿ ರಕ್ತಸ್ರಾವವಾಗಿದ್ದು, ಖಾಸಗಿ ಆಂಬ್ಯುಲೆನ್ಸ್ ಮಾಲೀಕರಾದ ರಾಘುಗೌಡ ಮತ್ತು ವಿಜಯ್ ಕುಮಾರ್ ನಾಯ್ಕ್ ಬ್ಯಾಂಡೇಜ್ ಪಟ್ಟಿ ಸುತ್ತಿ ಪ್ರಾಥಮಿಕ ಚಿಕಿತ್ಸೆ ನೀಡಿದರು. ಶೈಲಾ ರಾಣಿಯವರಿಗೆ ತಾಲೂಕಾಸ್ಪತ್ರೆಗೆ ಸಾಗಿಸಿ ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಕಾರವಾರ ಜಿಲ್ಲಾಸ್ಪತ್ರೆಗೆ ಸಾಗಿಸಲಾಗಿದೆ. ಖಾಸಗಿ ಆಂಬ್ಯುಲೆನ್ಸ್ ಮೂಲಕ ಗಾಯಾಳುಗಳನ್ನ ನವಗದ್ದೆ ಘಟನಾ ಸ್ಥಳದಿಂದ ತಾಲೂಕಾಸ್ಪತ್ರೆಗೆ ಸಾಗಿಸಿ ಬಹು ಹೊತ್ತಾದ ಬಳಿಕ ಒನ್ ಜೀರೋ ಏಟ್ ಆಂಬ್ಯುಲೆನ್ಸ್ ವಾಹನ ಘಟನಾ ಸ್ಥಳಕ್ಕೆ ಬಂದಿದ್ದು, ತುರ್ತು ಸಂದರ್ಭದಲ್ಲಿ ಅಂಕೋಲಾದಲ್ಲಿ ಒನ್ ಜೀರೋ ಏಟ್ ಸೇವೆ ಸರಿಯಾಗಿ ಸಿಗದೆ ದೂರದ ಹಿರೇಗುತ್ತಿ ಮತ್ತಿತರೆಡೆಯ ಆಂಬ್ಯುಲೆನ್ಸ್ ಎರವಲು ಸೇವೆ ಪಡೆಯುತ್ತಿರುವುದರಿಂದ ಜನರ ಪ್ರಾಣ ರಕ್ಷಣೆಯ ಉದ್ದೇಶದಿಂದ ಈ ತ್ವರಿತ ಸೇವೆ ಕುರಿತು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ವ್ಯವಸ್ಥೆ ಮರುಕಲ್ಪಿಸಬೇಕಿದೆ. ಸಂಚಾರಿ ವಿಭಾಗದ P S I Sunil Hullolli, one one two ತುರ್ತು ವಾಹನ ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಕಾನೂನು ಕ್ರಮ ಮುಂದುವರೆಸಿದ್ದಾರೆ. ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗಾಗಿ ತಾಲೂಕಾಸ್ಪತ್ರೆಯ ಶವಾಗಾರಕ್ಕೆ ಸಾಗಿಸಲು ಸಾಮಾಜಿಕ ಕಾರ್ಯಕರ್ತ ವಿಜಯ್ ಕುಮಾರ್ ನಾಯಕ್ ಜೊತೆ ಸ್ಥಳೀಯರು ಹಾಗೂ ದಾರಿಹೋಕರು ಸಹಕರಿಸಿದರು. ಅಪಘಾತದ ಘಟನೆಯ ಕುರಿತಂತೆ ಮತ್ತಷ್ಟು ಹೆಚ್ಚಿನ ಹಾಗೂ ನಿಖರ ಮಾಹಿತಿ ತಿಳಿದು ಬರಬೇಕಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.